ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತು ಉಗ್ರರ ನೆಲೆಗಳ ಮೇಲೆ ಭಾರತದ ಸೇನೆ ಒಂದು ಪ್ರಖರವಾದಂಥ ಉತ್ತರವನ್ನು ನೀಡಿದೆ. ಯಾಕೆಂದರೆ ಪಹಲ್ಗಾಮ್ನಲ್ಲಿ ನಡೆದಂತಹ ನರಮೇಧದ ಪ್ರತೀಕಾರವನ್ನು ಇವತ್ತು ಭಾರತೀಯ ಸೇನೆ ಅದಕ್ಕೆ ಪಾಕಿಸ್ತಾನಕ್ಕೆ ಒಂದು ತಕ್ಕ ಉತ್ತರವನ್ನು ನೀಡಿರುವಂತಹ ಪ್ರಕರಣ ಕೂಡ ನಡೆದಿದೆ. ಸಿಂಧೂರ್ ಅಂತಕ್ಕಂಥ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಮೂಲಕ ಪಹಲ್ಗಾಮ್ನಲ್ಲಿ ನವವಧುವಿನ ಕುಂಕುಮವನ್ನು ಅಳಿಸಿದಂಥ ಉಗ್ರರಿಗೆ ತಕ್ಕ ಪಾಠವನ್ನು ಇವತ್ತು ಭಾರತೀಯ ಸೇನಾಪಡೆ ನೀಡಿರುವಂಥದ್ದು. ಹೌದು ವೀಕ್ಷಕರೇ, ಮುಜಾಫಿರ್ಬಾದ್ನಲ್ಲಿ ಇರ್ತಕ್ಕಂಥ ಉಗ್ರರ ಕ್ಯಾಂಪ್ಗಳ ಮೇಲೆ 9 ಕ್ಯಾಂಪ್ಗಳ ಮೇಲೆ ಭಾರತೀಯ ಸೇನೆ ಇವತ್ತು ದಾಳಿಯನ್ನು ನಡೆಸಿ ಪ್ರತೀಕಾರಕ್ಕೆ ಒಂದು ಉತ್ತರವನ್ನು ನೀಡಿದೆ. ಪಹಲ್ಗಾಮ್ ಒಂದು ಪ್ರವಾಸಿ ತಾಣವಾಗಿತ್ತು. ಅಲ್ಲಿ ಭಾರತವನ್ನು ನುಸುಳಿಕೊಂಡು ಬಂದಂತಹ ಉಗ್ರರು ನರಮೇಧವನ್ನು ಮಾಡಿದರು. ಈ ನರಮೇಧಕ್ಕೆ ಅಂದರೆ ಆ ನರಮೇಧದಲ್ಲಿ ಭಾರತದ ಮಹಿಳೆಯರ ಸಿಂಧೂರವನ್ನು ಕಸಿದುಕೊಂಡಂಥ ಒಂದು ಪ್ರಕರಣ ನಡೆದಿತ್ತು. ಅದಕ್ಕೆ ಇವತ್ತು ತಕ್ಕವಾದಂತಹ ಒಂದು ಉತ್ತರವನ್ನು ಭಾರತೀಯ ಸೇನೆ ನೀಡಿರುವಂಥದ್ದು. ಏನು ಮುಜಾಫಿರ್ಬಾದ್ನ 9 ಉಗ್ರಗಾಮಿಗಳ ಒಂದು ಕ್ಯಾಂಪ್ನ ಮೇಲೆ ದಾಳಿಯನ್ನು ನಡೆಸಿ ಇವತ್ತು ಪ್ರತೀಕಾರವನ್ನು ತೀರಿಸಿಕೊಂಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಪಾಪಿ ಪಾಕಿಸ್ತಾನಕ್ಕೆ ಒಂದು ತಕ್ಕ ಉತ್ತರವನ್ನು ಇವತ್ತು ಭಾರತೀಯ ಸೇನೆ ನೀಡಿರುವಂಥದ್ದು. ಈ ಕುರಿತಂತೆ ರಾಮದುರ್ಗದಲ್ಲೂ ಕೂಡ ಸಾರ್ವಜನಿಕರು ಪ್ರತಿಕ್ರಿಯೆಯನ್ನು ನಮ್ಮ JBM ವಾಹಿನಿಗೆ ನೀಡಿದ್ದಾರೆ. ಏನೆಲ್ಲ ಮಾತಾಡಿದ್ದಾರೆ ಕೇಳ್ಕೊಂಬರೋಣ ಬನ್ನಿ.
ಮೊದಲು JBM TVಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ಆಪರೇಶನ್ ಸಿಂಧೂರ ಅನ್ನುವಂಥದ್ದು ಯಾವಾಗೋ ಆಗಬೇಕಾಗಿತ್ತು. ಭಾರತ ಭಾಳ ಶಾಂತಿಯುತ ಆಗಿರ್ತಕ್ಕಂಥ ರಾಷ್ಟ್ರ, ಪ್ರಪಂಚದ ಎಲ್ಲ ರಾಷ್ಟ್ರಗಳಿಗೂ ಸಹಿತ ನೆರವನ್ನು ಕೊಡ್ತಿರ್ತಕ್ಕಂಥ ರಾಷ್ಟ್ರ. ಯಾವುದೇ ಒಂದು ಅಹಿತಕರ ಘಟನೆ ಆದರೂ ಸಹಿತ ಭಾರತ ಮುಂಚೂಣಿಯಲ್ಲಿ ನಿಂತಿರ್ತಕ್ಕಂಥ ಒಂದು ರಾಷ್ಟ್ರ. ಸ್ವತಂತ್ರ ನಂತರ, ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಸಹಿತ ಭಾರತ ಭೂಪಟಲದಲ್ಲಿ ಯಾವಾಗಲೂ ಶಾಂತಿಯನ್ನು ನೆಲೆಸಿರ್ತಕ್ಕಂಥ ಒಂದು ರಾಷ್ಟ್ರ. ಈ ರಾಷ್ಟ್ರದ ಮೇಲೆ ಭಯೋತ್ಪಾದಕರು ದಾಳಿಯನ್ನು ಮಾಡ್ತಿರ್ತಕ್ಕಂಥ ನೋಡಿದಾಗ ಭಾಳ ಮನಸ್ಸಿಗೆ ನೋವಾಗ್ತದೆ. ಯಾಕಂದರೆ ಇವತ್ತು ಪಾಕಿಸ್ತಾನ ಅಂತಿರ್ತಕ್ಕಂಥ ಒಬ್ಬ ಪುಟ್ಟ ರಾಷ್ಟ್ರ ನಮ್ಮ ಭಾರತದಲ್ಲಿ ಮೊದಲಿತ್ತು. ಅದನ್ನು ವಿಭಜನೆ ಆದ ನಂತರ ಇವತ್ತು ಅವರು ಬಾಲ ಬಿಚ್ಚುವುದನ್ನು ನೋಡಿದ್ರೆ ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ, ಇದನ್ನು ದೊಡ್ಡ ಪ್ರಮಾಣದ ಖಂಡನೆ ಮಾಡ್ತಾಯಿದ್ದೀನಿ. ಜೊತೆಗೆ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರಿಗೆ ಆತ್ಮಸ್ಥೈರ್ಯವನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಜೊತೆಗೆ ಈ ದೇಶದ ಪ್ರತಿಯೊಂದು 140 ಕೋಟಿ ಜನ ಈ ದೇಶ ಶಾಂತಿಯುತವಾಗಿರ್ಬೇಕನ್ನುವಂಥದ್ದನ್ನು ಬಯಸ್ತಾರೆ. ಇಲ್ಲಿ ಸಾಕಷ್ಟು ಜಾತಿ ಪಂಥ ಇದ್ದರೂ ಸಹಿತ ನಾವೆಲ್ಲರೂ ಒಂದು ಹಿಂದೂ ಅನ್ನುವಂಥ ಇದ್ರ ಮೇಲೆ ನಾವು ಬದುಕ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸಾಕಷ್ಟು ಇವತ್ತು ರಾಜಕಾರಣದಲ್ಲಿ ಏರಿಳಿತಗಳನ್ನು ಕಂಡಿರ್ಬೋದು ನಮ್ಮ ದೇಶ. ಆದರೆ ಎಲ್ಲರೂ ಇವತ್ತು ದಿವಸ ಶ್ರೀಮತಿ ಇಂದಿರಾ ಗಾಂಧಿಯವರು 1971ನೇ ಇಸ್ವಿಯಲ್ಲಿ ಯುದ್ಧವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ, ಸನ್ಮಾನ್ಯ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತ ಮತ್ತು ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಮಾಡಿರ್ತಕ್ಕಂಥ ಗೆಲುವನ್ನು ಸಾಧಿಸ್ತಕ್ಕಂಥದ್ದು. ಜೊತೆಗೆ ಇವತ್ತಿನ ದಿವಸ ನರೇಂದ್ರ ಮೋದಿಯವರು ಬಹಳ ತಾಳ್ಮೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಇವತ್ತು ಅಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯನ್ನು ನೋಡಿದಾಗ ಭಾಳ ಮನಸ್ಸಿಗೆ ಬೇಜಾರಾಗ್ತಿರ್ತಕ್ಕಂಥದ್ದು. ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಕೊಲ್ತಿರ್ತಕ್ಕಂಥ ನೋಡಿದಾಗ ನಾ ಇವತ್ತು ಹೇಳ್ತಾ ಇದ್ದೀನಿ, ಇಲ್ಲಿ ಇರ್ತಕ್ಕಂಥ ನಮ್ಮ ಭಾರತದಲ್ಲಿರ್ತಕ್ಕಂಥ ಮುಸಲ್ಮಾನರು ಇವತ್ತು ಎಚ್ಚೆತ್ತುಕೊಳ್ಬೇಕು. ಜೊತೆಗೆ ಶಾಂತಿಯುತವಾಗಿರ್ತಕ್ಕಂಥ ರಾಷ್ಟ್ರದಲ್ಲಿ ಭಾರತವನ್ನು ಹೊಗಳ್ತಿರ್ತಕ್ಕಂಥದ್ದು ಭಾರತ ಮಾತೆಯ ಪುತ್ರರಾಗಿರಬೇಕು. ಜೊತೆಗೆ ಪಾಕಿಸ್ತಾನ ಜಿಂದಾಬಾದ್ ಅನ್ನಿರ್ತಕ್ಕಂಥವ್ರನ್ನ ನಾವು ಇವತ್ತಿನ ದಿವಸ ಕಗ್ಗೊಲೆ ಮಾಡಲಿಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಅನ್ನುವಂಥದ್ದು ಸಂದೇಶವನ್ನು ಕೊಡ್ತಾ ಇದ್ದೀವಿ ಇವತ್ತು. ಸರ್, ಇವತ್ತಿನ ದಿವಸ ಪ್ರಧಾನಮಂತ್ರಿಗೆ ಎಲ್ಲ ರಾಷ್ಟ್ರೀಯ ಪಕ್ಷಗಳು ಒಗ್ಗಟ್ಟಾಗಿ ಒಂದಾಗಿ ಪ್ರಧಾನಮಂತ್ರಿಗೆ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಇವತ್ತಿನ ದಿವಸ ರಾಮದುರ್ಗದಲ್ಲಿರ್ತಕ್ಕಂಥ ಒಬ್ಬ ನಾಗರಿಕನಾಗಿ, ಒಬ್ಬ ಸೇವಕನಾಗಿ, ಒಬ್ಬ ಒಂದು ಪಕ್ಷದ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥದ್ದು ಒಂದು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷನಾಗಿ ಇವತ್ತಿನ ದಿವಸ ಭಾರತದ ಪ್ರಧಾನಮಂತ್ರಿಗಳು ಯಾವ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿರ್ತಾರಲ್ಲ, ಆ ದಿಟ್ಟ ನಿರ್ಧಾರಕ್ಕೆ ಸಿಂಧೂರ್ ಅಂತಲ್ಲ, ಟೋಟಲಿ ಪಾಕಿಸ್ತಾನವನ್ನು ಸಂಪೂರ್ಣ ನಾಶ ಮಾಡಿ ನಮ್ಮ ಈಗ ಅಹಿತಕರ ಘಟನೆಯಲ್ಲಿ ಇನ್ನು ಕುಂಕುಮವನ್ನು ಕಳ್ಕೊಂಡಿರ್ತಕ್ಕಂಥ ತಾಯಿಯರಿಗೆ ಅದನ್ನು ಅರ್ಪಣೆ ಮಾಡ್ಬೇಕಂತ ನಾನು ಬಯಸ್ತಾ ಇದ್ದೇನೆ.
Okay sir, thank you.
ಮೊಟ್ಟ ಮೊದಲನೇದಾಗಿ ಸಿಂಧೂರ್ ಆಪರೇಷನ್ ಮಾಡ್ತಕ್ಕಂಥ ಸೈನ್ಯಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಪಹಲ್ಗಾಮ್ ಆದಂಥ ದಾಳಿಯನ್ನು ವಿಸ್ತೃತವಾಗಿ ನೋಡ್ತಾ ಹೋದರೆ ಭಾರತ ದೇಶಕ್ಕೆ ಆಂತರಿಕವಾಗಿ ಯಾವುದೇ ಒಂದು ಕಷ್ಟಗಳು ಬಂದಾಗ ಅದಕ್ಕೆ ಪ್ರತ್ಯುತ್ತರ, ಸುಭದ್ರವಾದ ಪ್ರತ್ಯುತ್ತರ ಕೊಡಲು ಸಕ್ಷಮ ಇದೆ ಅಂತ ಭಾರತ ದೇಶ ಇವತ್ತು ತೋರಿಸಿಕೊಟ್ಟಿದೆ. ಮೊದಲನೇದಾಗಿ ಹೇಳಪ್ಪ ಅಂತಂದರೆ, ಸಿಂಧೂರ ಅಂತಂದರೆ ನಮ್ಮ ಭಾರತದ ಮತ್ತು ಹಿಂದೂ ಸನಾತನ ಸಂಸ್ಕೃತಿ ಅಂತ ಸಿಂಧೂರದ ಲಕ್ಷಣ. ಇವತ್ತು ವಿಶೇಷವಾಗಿ ನೋಡ್ತಾ ಹೋದರೆ, ಇವತ್ತು ನಾವು ಅವ್ರಿಗೆ ಆ ಕಡೆ ಉತ್ತರ ಭಾರತದಲ್ಲಿ ಹೋದರೆ ತೆರವಿ ಅಂತಾರೆ. ಸತ್ತವರ 13 ದಿನಗಳನ್ನ ಮಾಡಿ ಅವ್ರನ್ನ ಇಹಲೋಕಕ್ಕೆ ಕಳಿಸ್ಬೇಕಂತ ಒಂದು ಕಾರ್ಯಕ್ಕೆ ಇಹಲೋಕಕ್ಕೆ ಅಂತಾರೆ. ಅದೇ ರೀತಿ ಕಾರ್ಯಕ್ರಮನ ಇವತ್ತೇನು ಮಾಡ್ಯಾರಪ್ಪ ಅಂದ್ರೆ, ಮೋದಿಯವರು ಅವರ ತೇರ್ವಿ ಕಾರ್ಯಕ್ರಮವನ್ನು ಈ ರೀತಿ ಆಚರಿಸುವ ಮುಖಾಂತರ, ಅಂದರೆ ಆ ಪಾಕಿಸ್ತಾನದಲ್ಲಿ ಒಳಹೊಕ್ಕು ನೋಡಿರಿ, ಇಲ್ಲಿ ಯಾವ ವಿಷಯಪ್ಪ ಅಂದ್ರೆ, ಪಹಲ್ಗಾಮ ದಾಳಿಯನ್ನು ಅವರು ಸಿವಿಲಿಯನ್ ಮೇಲೆ ಅಟ್ಯಾಕ್ ಮಾಡಿದರು ಉಗ್ರಗಾಮಿಗಳು. ಇವತ್ತು ಸಿವಿಲಿಯನ್ಗೆ ಯಾವುದೇ ರೀತಿ ಧಕ್ಕೆ ಆಗದ ರೀತಿ, ಮುಂದಿನ ದಿನಮಾನಗಳು ಯಾವುದೇ ರೀತಿ ಉಗ್ರಗಾಮಿಗಳ ಚಟುವಟಿಕೆ ನಡೆಸ್ತಕ್ಕಂಥ ಉಗ್ರಗಾಮಿ ಕೇಂದ್ರಗಳನ್ನ ಮಾತ್ರ ಗುರಿಯಾಗಿಸ್ಕೊಂಡು ಇವತ್ತು ದಾಳಿ ಮಾಡೋದನ್ನು ನಾವು ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದೇವೆ.
ಮೋದಿಯವ್ರಿಗೆ ಏನು ಹೇಳ್ತೀರಿ?
ಇಂಥ ಒಂದು ಸಮೃದ್ಧ ಭಾರತದ ಕನಸನ್ನು ಕಾಣತಕ್ಕಂಥ ಮೋದಿಯವ್ರನ್ನ ಪಡೆದವರು ನಾವೇ ಒಬ್ಬರು ಪುಣ್ಯಾತ್ಮರಂತ ಹೇಳ್ಬೋದು ಅಷ್ಟೆ.
ಜೈ ಹಿಂದ್. ನಾವೆಲ್ಲ ಸುಖವಾಗಿ ನಿದ್ರಿಸುತ್ತಿರುವ ಸಮಯದಲ್ಲಿ ಭಾರತೀಯ ಸೈನಿಕರು ಪಾಕಿಸ್ತಾನದ ಮೇಲೆ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದ ಮೇಲೆ ಆಪರೇಷನ್ ಸಿಂಧೂರ್ ಎಂಬ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಈ ಕಾರ್ಯಾಚರಣೆ ಅಷ್ಟು ಸಾಮಾನ್ಯವಾದದ್ದಲ್ಲ ಸ್ನೇಹಿತರೆ. ಯಾಕಂದ್ರೆ ಮೋಸ್ಟ್ ಡೇಂಜರಸ್ ಉಗ್ರರನ್ನ ಹುಟ್ಟು ಹಾಕುತ್ತಿರುವಂತ 9 ಟಾರ್ಗೆಟ್ ಬೇಸ್ಡ್ ಉಗ್ರರ ಅಡಗುತಾಣಗಳ ಮೇಲೆ ಈ ದಾಳಿಯನ್ನ ಮಾಡಲಾಗಿದೆ. ನಾವು ಇಲ್ಲೊಂದು ಸೂಕ್ಷ್ಮವಾಗಿ ಗಮನಿಸಬೇಕಾದ್ದು, ಈ ಒಂದು ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಎಂಬ ಹೆಸರನ್ನ ಯಾಕಿಟ್ರು ಅಂತ.
ಏಕೆಂದ್ರೆ ಯಾವ ಉಗ್ರರು ನೀನು ಹಿಂದೂನಾ ಅಂತ ಕೇಳಿ ಪ್ಯಾಂಟ್ ಬಿಚ್ಚಿಸಿ ಅವರ ಧರ್ಮವನ್ನು ಕನ್ಫರ್ಮ್ ಮಾಡಿಕೊಂಡು ಕೊಂದಿದ್ರಲ್ಲ, ಆ ಕೊಂದಿದ ಪರಿಣಾಮ ನಮ್ಮ 26 ಸಹೋದರಿಯರ ಕುಂಕುಮವನ್ನು ಕಿತ್ಕೊಂಡಿದ್ರು ಅವರು. ಆ ಒಂದು ಸಿಂಧೂರದ ಮಹತ್ವವನ್ನು ತಿಳಿಸಲು ಅವರಿಗೆ ಖುದ್ದಾಗಿ ನರೇಂದ್ರ ಮೋದಿ ಅವರೇ ಈ ಒಂದು ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ್ ಎಂಬ ಹೆಸರನ್ನ ಇಟ್ರು. ನಾವು ಗಮನಿಸಿರ್ಬೋದು, ಈ ಎಲ್ಲಾ ದಾಳಿಗಳ ಆದ್ಮೇಲೆ ದೇಶವನ್ನ ಉದ್ದೇಶಿಸಿ ಸಾಮಾನ್ಯವಾಗಿ ಆರ್ಮಿ ಚೀಫ್ ಅವರು ಅಥವಾ ಪ್ರಧಾನಿ ನರೇಂದ್ರ ಮೋದಿ ಪ್ರಧಾನಿಯವರು ಮಾತಾಡ್ತಾರೆ. ಆದ್ರೆ ಈ ಕಾರ್ಯಾಚರಣೆ ನಂತರ ದೇಶವನ್ನ ಉದ್ದೇಶಿಸಿ ಮಾತನಾಡುತ್ತಿರುವವರು ಯಾರಪ್ಪ ಅಂದ್ರೆ ಭಾರತೀಯ ಸೇನೆಯ ಹಿರಿಯ ಮಹಿಳಾ ಅಧಿಕಾರಿಗಳು. ಯಾಕಂದ್ರೆ ಸಿಂಧೂರದ ಮಹತ್ವ ಒಬ್ಬ ನಾರಿಗಲ್ಲದೆ ಮತ್ತಾರಿಗೆ ತಿಳಿಯಲು ಸಾಧ್ಯ? ಸೊ ಈ ಒಂದು ಕಾರಣಕ್ಕಾಗಿ ಈ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ್ ಎಂಬ ಹೆಸರನ್ನಿಟ್ರು. ಮತ್ತು ಕಾರ್ಯಾಚರಣೆ ಏನಾಯ್ತು, ಎಷ್ಟು ಜನ ಆಯ್ತು, ಯಾವ ರೀತಿ ಪ್ಲಾನ್ ಆಯ್ತು ಎಂಬುದನ್ನ ಮಾಹಿತಿಯನ್ನ ದೇಶದ ಜನತೆಗೆ ತಿಳಿಸಲು ಆ ಹಿರಿಯ ಮಹಿಳಾ ಅಧಿಕಾರಿಗಳಿಂದ ಈ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಈ ಒಂದು ಆಪರೇಷನ್ ಸಾಮಾನ್ಯವಾದದ್ದಲ್ಲ ಸ್ನೇಹಿತರೆ. ಯಾಕೆಂದ್ರೆ ಭಾರತದ ವಿರುದ್ಧ ಸದಾ ಒಂದು ದ್ವೇಷ ಕಾರುತ್ತಿರುವಂತ ಉಗ್ರ ಮಸೂದ್ ಅಜರ್ ಮತ್ತು ಆತನ ಬೆಂಬಲಿಗರು ಮತ್ತು ಮುಖ್ಯವಾಗಿ ಅಬ್ದುಲ್ ಮಲಿಕ್ ಎಂಬ ಉಗ್ರ ಈ ಒಂದು ದಾಳಿಯಲ್ಲಿ ಹತನಾಗಿದ್ದಾನೆ ಅಂತ ಸುದ್ದಿ ಬರ್ತಾ ಇದೆ. ಒಟ್ಟಾರೆ ಒಂದು 70ಕ್ಕೂ ಹೆಚ್ಚು ಉಗ್ರರು ಈ ಒಂದು ದಾಳಿಯಲ್ಲಿ ಮೃತರಾಗಿದ್ದಾರೆ ಅಂತ ಒಂದು ಖಚಿತ ಮಾಹಿತಿ ಬರ್ತಾ ಇದೆ. ಸ್ನೇಹಿತರೆ, ಈ ಒಂದು ದಾಳಿಯನ್ನ ಯಶಸ್ವಿಯಾಗಿ ಮಾಡಿದಂತ ಭಾರತೀಯ ಸೈನಿಕರಿಗೆ ಹಾಗೂ ಈ ಒಂದು ದಾಳಿಯ ಒಂದು ನೇತೃತ್ವವನ್ನು ವಹಿಸಿ ಖುದ್ದಾಗಿ ವಾರ್ ರೂಮ್ನಲ್ಲಿ ಇಡೀ ರಾತ್ರಿ ಒಂದು ಕಾರ್ಯಾಚರಣೆಯ ನೇತೃತ್ವ ವಹಿಸಿದಂತ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾವು ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದ್ರೆ ಭಾರತ ದಾಳಿಯನ್ನ ಮಾಡಿಸಿಕೊಂಡು ಸುಮ್ಮನೆ ಕೂಡುವಂತ ದೇಶವಲ್ಲ. ಗುಸ್ಸೆ ಮಾರಂಗೆ ಅಂದ್ರೆ ನುಗ್ಗಿ ಹೊಡಿತೀವಿ ಎಂಬ ಮಾತೇನು ಹೇಳಿದ್ರಲ್ಲ, ಆ ಒಂದು ಮಾತಿನ ಪ್ರಕಾರ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ನಡೆದುಕೊಂಡಿದ್ದಾರೆ. ಸ್ನೇಹಿತರೆ, ನಮ್ಗೆಲ್ಲ ಅನ್ಸ್ಬೋದು ಇದಿಷ್ಟಕ್ಕೆ ನಮಗೆ ಶಾಂತಿ ಇಲ್ಲ ಅಂತ. ಖಂಡಿತವಾಗಿ, ಯಾಕಂದ್ರೆ ನಮ್ಮೆಲ್ಲರದು ಒಂದೇ ಒಂದು ಕನಸು, POK Pak occupied ಕಾಶ್ಮೀರನ ಭಾರತದ ಭಾಗವನ್ನಾಗಿ ಮಾಡಿಕೊಳ್ಳಬೇಕು. ಅದೇ ರೀತಿ ಬಲೂಚಿಸ್ತಾನ ಅಂದ್ರೆ ಪಾಕಿಸ್ತಾನ ಒಟ್ಟಾರೆ 3 ಭಾಗಗಳಾಗಿ ಒಡೆದಾಗ ಮಾತ್ರ ಅದಕ್ಕೆ ಬುದ್ಧಿ ಬರ್ತದೆ ಅಂತ ನಾವು ಅನಿಸಿದೆ. ಸೊ ಬಲೂಚಿಸ್ತಾನಕ್ಕೆ ಲಿಬರೇಷನ್ ಮಾಡಬೇಕು ಮತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನ ನಾವು ಮರಳಿ ಪಡೆದಾಗಲೇ ಈ ಒಂದು ಕಾರ್ಯಾಚರಣೆಗೆ ಅರ್ಥ ಬರುತ್ತೆ. ಅದೇ ಇದಷ್ಟೇ ಅಲ್ಲದೆ ಆಪರೇಷನ್ ಸಿಂಧೂರ್ನ ನಾವು ಇನ್ನೊಂದು ಗಮನಿಸಬೇಕಂದ್ರೆ, ಈ ಕಾಶ್ಮೀರದ ಮೇಲೆ ದಾಳಿ ಮಾಡಿದ್ರಲ್ಲ ಪಹಲ್ಗಾಮ್ ಎಂಬ ಪ್ರದೇಶದ ಮೇಲೆ, ನಾವೆಲ್ಲ ಹೇಳ್ತೀವಿ, ಭಾರತ ಮಾತೆಯ ಸಿಂಧೂರ ಯಾವುದಂದ್ರೆ ಅದು ಕಾಶ್ಮೀರ ಅಂತ. ಸೊ ಈ ಒಂದು ಭಾರತ ಮಾತೆಯ ಸಿಂಧೂರ ಆದ ಕಾಶ್ಮೀರ ಮತ್ತು ನಮ್ಮ ಸಹೋದರಿಯರ ಸಿಂಧೂರವನ್ನು ಅಳಿಸಲು ನೀವು ಪ್ರಯತ್ನ ಪಟ್ಟರೆ ನಿಮ್ಮನ್ನ ಮನೆಗೆ ನುಗ್ಗಿ ಹೊಡೆದು ನಿಮ್ಮನ್ನ ನಿರ್ನಾಮ ಮಾಡ್ತೀವಿ ಎಂಬ ಸಂದೇಶವನ್ನ ಇವತ್ತು ಭಾರತ ನೀಡಿದೆ. ಸೊ ನಾನು ಈ ದೃಷ್ಟಿಯಲ್ಲಿ ನನ್ನ ಎಲ್ಲ ಸೈನಿಕರಿಗೆ ಮತ್ತು ದೇಶದ ಪ್ರಧಾನಮಂತ್ರಿಯವರಿಗೆ ನಾನು ಸಲ್ಯೂಟ್ ಹೇಳಲು ಬಯಸುತ್ತೇನೆ. ಧನ್ಯವಾದಗಳು.
ಏಪ್ರಿಲ್ 22, 2025ನೇ ತಾರೀಕು ಏನು ಪಾಕಿಸ್ತಾನದ ಉಗ್ರಗಾಮಿಗಳು ಭಾರತದ ಕಾಶ್ಮೀರದ ಪಹಲ್ಗಾಮ ಮೇಲೆ ದಾಳಿ ಮಾಡಿ ಸುಮಾರು 26 ಜನರನ್ನೇನು ಕೊಂದು ಹಾಕಿತು. ಅದರ ಮೂಲಕ 26 ಜನರ ಹೆಣ್ಣು ಮಕ್ಕಳ ಹಣೆಯ ಮೇಲಿನ ಸಿಂಧೂರನ್ನು ಅಳಿಸಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿತ್ತು. ಅದರ ವಿರುದ್ಧವಾಗಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸ್ವತಃ ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಒಂದು ಹೆಸರಿನ ಕಾರ್ಯಾಚರಣೆಯನ್ನ ಭಾರತೀಯ ಸೈನ್ಯದ ಮೂಲಕ ಮಾಡಿಸಿ ಒಳ್ಳೆಯ ಪ್ರತ್ಯುತ್ತರವನ್ನ ಪಾಕಿಸ್ತಾನಕ್ಕೆ ನೀಡಿದ್ದಾರೆ. ನಮ್ಮ ದೇಶದ ಹೆಣ್ಣು ಮಕ್ಕಳ ಸಿಂಧೂರನ್ನ ಅಳಿಸಿ ಹಾಕಿದ್ರೆ ನಾವು ಅಂಥವರಿಗೆ ಯಾವ ರೀತಿಯ ಉತ್ತರವನ್ನು ಕೊಡುತ್ತೇವೆ ಅಂತಕ್ಕಂಥ ಒಂದು ಸಂದೇಶವನ್ನ ಜಗತ್ತಿಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇವತ್ತು ನಮ್ಮ ಸೈನ್ಯದ ಶಕ್ತಿಶಾಲಿಯ ಒಂದು ತಂತ್ರಜ್ಞಾನದ ಮೂಲಕ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಅದರಲ್ಲೇ ಮುಖ್ಯವಾಗಿ 9 ಕಡೆ ಪ್ರಿಸಿಜನ್ ಸ್ಟ್ರೈಕ್ ಅಂತ ನಾವೇನು ಕರಿತೀವಿ ಅಂದ್ರೆ ನಿಖರವಾಗಿ ಇದೇ ಪ್ರದೇಶದ ಮೇಲೆ ಇಷ್ಟೇ ಮೀಟರ್ ಪ್ರದೇಶದ ಮೇಲೆ ದಾಳಿ ಮಾಡಬೇಕು ಅಂತಕ್ಕಂಥ ಒಂದು ಗುರಿಯನ್ನ ಇಟ್ಕೊಂಡು ಭಾರತದ ಈ ಒಂದು ಯುದ್ಧ ವಿಮಾನಗಳು ಏನೋ ಒಂದು ಪ್ರಿಸಿಜನ್ ಸ್ಟ್ರೈಕ್ ಮಾಡಿವೆ. ಇದರಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಜನ ಉಗ್ರಗಾಮಿಗಳು ಪಾಕಿಸ್ತಾನದಲ್ಲಿ ಸತ್ತು ಹೋಗಿದ್ದಾರೆ ಅಂತಕ್ಕಂಥ ಒಂದು ಖಚಿತ ಮಾಹಿತಿ ಸಿಗ್ತಾ ಇದೆ. ಅದರಲ್ಲೇ ಮುಖ್ಯವಾಗಿ ಅಜರ್ ಮಸೂದ್ ಅಂತಕ್ಕಂಥ ಒಬ್ಬ ಉಗ್ರಗಾಮಿಯನ್ನು ಭಾರತದ ಜೈಲಿನಲ್ಲಿದ್ದ, ಅವನನ್ನ ಬಿಡಿಸ್ಕೊಂಡು ಹೋಗೋದಕ್ಕೆ ಭಾರತದ ವಿಮಾನವನ್ನ ಹೈಜಾಕ್ ಮಾಡಿ ಅಫ್ಘಾನಿಸ್ತಾನದ ಕಂದಹಾರ್ನಲ್ಲಿಟ್ಟು ಬ್ಲಾಕ್ ಮೇಲ್ ಮಾಡಿ ಅಜರ್ ಮಸೂದ್ನನ್ನೇನು ಬಿಡಿಸ್ಕೊಂಡು ಹೋಗಿದ್ರು. ಅವನ ಕುಟುಂಬದವರೇ 10 ಜನ ಈ ಒಂದು ಪ್ರಿಸಿಜನ್ ಸ್ಟ್ರೈಕ್ ನಲ್ಲಿ ಸತ್ತು ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿ ಸಿಗ್ತಾ ಇದೆ. ಅವನು ಸ್ವತಃ ಅಲ್ಲಿ ಈ 10 ಜನರ ಸಾವನ್ನ ನೋಡಿ ಇವರ ಜೊತೆ ನಾನು ಸತ್ತು ಹೋಗಿದ್ರೆ ಒಳ್ಳೇದಿತ್ತು ಅಂತಕ್ಕಂಥ ಒಂದು ದುಃಖವನ್ನ ವ್ಯಕ್ತಪಡಿಸಿದಾನೆ ಅಂತಕ್ಕಂಥ ಖಚಿತ ಮಾಹಿತಿ ಇದೆ. ಉಗ್ರಗಾಮಿಗಳಿಗೂ ಕೂಡ ಬೇರೆಯವರ ಕುಟುಂಬದ ಜನರು ಸತ್ತಾಗ ಏನು ದುಃಖವಾಗುತ್ತೆ ಅಂತಕ್ಕಂಥ ಸಂದೇಶವನ್ನ ಈ ಒಂದು ಸ್ಟ್ರೈಕ್ ಮೂಲಕ ಭಾರತ ಸರ್ಕಾರ ಮಾಡಿಕೊಟ್ಟಿದೆ. ನಮ್ಮ ಭಾರತ ದೇಶದ ತಂತ್ರಜ್ಞಾನ ಆಮೇಲೆ ಸೈನ್ಯ ಎಷ್ಟು ಅಡ್ವಾನ್ಸ್ಡ್ ಇದೆ ಅಂತಕ್ಕಂಥದ್ದಕ್ಕೆ ಇದೊಂದು ಒಳ್ಳೆಯ ಸಂದೇಶವಾಗಿದೆ. ಇದಷ್ಟೇ ಅಲ್ಲ, ಸಿಂಧೂ ನದಿಯ ನೀರನ್ನ, ಅದರಲ್ಲೇ ಮುಖ್ಯವಾಗಿ ಜೀಲಂ ಮತ್ತು ಚಿನಾಬ್ ನದಿಯ ನೀರನ್ನ ಬಂದ್ ಮಾಡುವುದರ ಮೂಲಕ ಮತ್ತೊಂದು ದೊಡ್ಡ ಆಘಾತವನ್ನ ಪಾಕಿಸ್ತಾನಕ್ಕೆ ಭಾರತ ಸರ್ಕಾರ ಏನು ಮಾಡ್ತಾ ಇದೆ. ಇನ್ನು ಮುಂದೆ ಬರ್ತಕ್ಕಂಥ 5 ವರ್ಷದ ನಂತರ ಇಡೀ ಭಾರತದ, ಇಡೀ ಒಂದು ಪಾಕಿಸ್ತಾನದ ಆರ್ಥಿಕ ಮತ್ತು ಜನರ ಜೀವನದ ಮೇಲೆ, ಸಾಮಾಜಿಕ ಜೀವನದ ಮೇಲೆ ಎಷ್ಟೊಂದು ಕೆಟ್ಟ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನ ಈ ಎರಡು ನದಿಗಳ ನೀರಿನ ಬಂದ್ ಮಾಡಿರ್ತಕ್ಕಂಥ ನಿರ್ಧಾರದಿಂದ ನಾವು ಇನ್ನು ಮುಂದೆ ಬಹಳಷ್ಟು ಆಘಾತಕಾರಿ ಘಟನೆಗಳನ್ನು ಪಾಕಿಸ್ತಾನದಲ್ಲಿ ನೋಡಬಹುದು. ಸೊ ಭಾರತದಲ್ಲಿ ಇಂಥ ಒಂದು ಒಳ್ಳೆಯ ಶ್ರೇಷ್ಠ ಮಹಾನ್ ನಾಯಕತ್ವ, ನರೇಂದ್ರ ಮೋದಿ ಅವರ ನಾಯಕತ್ವ ಏನಿದೆ, ಇದನ್ನು ನಾವು ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಬೇಕಾಗತ್ತೆ. ಇಂಥ ಪ್ರಧಾನಮಂತ್ರಿಗಳು ಭಾರತದಲ್ಲಿ ಇರೋದ್ರಿಂದ ನಾವೆಲ್ಲರೂ ಇವತ್ತು ಸುರಕ್ಷಿತವಾಗಿದ್ದೇವೆ. ಭಾರತ ಒಬ್ಬ ಒಳ್ಳೆಯ ಅತ್ಯುತ್ತಮ ನಾಯಕನ ಕೈಯಲ್ಲಿದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ನರೇಂದ್ರ ಮೋದಿಯವರೇ ಮತ್ತು ಭಾರತದ ಸೈನಿಕರೇ, ನಿಮಗೆಲ್ಲರಿಗೂ ಇಡೀ ಭಾರತೀಯರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಅಂಗೈ ಚಾಚಿ ಆಶ್ರಯವನ್ನು ಅರಸಿದಂತಹ ವಿಶ್ವದ ಅದೆಷ್ಟೋ ಮತಧರ್ಮಗಳಿಗೆ ಅನ್ನ ನೀರು ಕೊಟ್ಟು ಜಾಗ ಕೊಟ್ಟು ಆಶ್ರಯವನ್ನು ನೀಡಿದಂತಹ ಮಹಾನ್ ದೇಶ ಭಾರತ. ಇಂದು ಅದೇ ಭಾರತದ ಹಿಂದೂಗಳ ಚಡ್ಡಿಯಲ್ಲಿ ಧರ್ಮವನ್ನು ಹುಡುಕಿದಂತಹ ಅದೆಷ್ಟೋ ಧರ್ಮಾಂಧರನ್ನ ಯಮಪುರಿಗೆ ಅಟ್ಟುವ ಮೂಲಕ ಭಾರತ ಉಗ್ರವಾದವನ್ನು ಸಹಿಸುವಂತಹ ದೇಶವಲ್ಲ, ಭಾರತ ಬರಿಯ ಶಂಖನಾದವನ್ನು ಮಾಡುವಂತಹ ದೇಶವಲ್ಲ, ಬದಲಿಗೆ ಭಾರತ ರಣಕಹಳೆಯನ್ನು ಊದಿದಾಗ ಇರುವಂತಹ ಚಿತ್ರಣವನ್ನು ಇಡೀ ವಿಶ್ವದ ಮುಂದೆ ಪ್ರದರ್ಶಿಸಿದಂತಹ ಮಹಾನ್ ದಿನ ಇಂದು. ಏಪ್ರಿಲ್ ತಿಂಗಳಲ್ಲಿ ಉಗ್ರರ ಮುಖಾಂತರ ಪೆಹಲ್ಗಾಂವ್ನಲ್ಲಿ ಆದಂತಹ ದಾಳಿಯನ್ನ ಗುರಿಯಾಗಿಸಿಕೊಂಡು ವಿಶ್ವಮಟ್ಟದಲ್ಲಿ ಬ್ಯಾನ್ ಆದಂತಹ ಜೈಷ್ ಎ ಮೊಹಮ್ಮದ್ ಹಾಗೂ ಮುಂತಾದ ಉಗ್ರ ಸಂಘಟನೆಗಳನ್ನು ಗುರಿಯಾಗಿಸಿಕೊಂಡು ಪಾಕ್ ಆಕ್ರಮಿತ ಕಾಶ್ಮೀರ ಹಾಗೂ ಪಾಕಿಸ್ತಾನದ ಸುಮಾರು 9 ಜಾಗಗಳಲ್ಲಿ ಭಾರತದ ವಾಯುಸೇನೆಯ ಮುಖಾಂತರ ಇಂದು ನಸುಕಿನಲ್ಲಿ ವೈಮಾನಿಕ ದಾಳಿಯ ಮುಖಾಂತರ ಇಡೀ ವಿಶ್ವಕ್ಕೆ ಭಾರತದ ಕ್ಷಾತ್ರ ತೇಜದ ಪ್ರದರ್ಶನ ಆಗಿದೆ. ಗಮನದಲ್ಲಿರಲಿ, ತಾಯಿ ಭಾರತಿ ಇಂದು ದುರ್ಗೆಯಾಗಿ ನಿಂತಿದ್ದಾಳೆ. ಯಾವ ಉಗ್ರರು ಕಲ್ಮಾ ಓದಲು ಬರದ ಹಿಂದೂಗಳನ್ನ ಹತ್ಯೆ ಮಾಡಿದರೋ ನಾಳೆ ಒಂದು ದಿನ ಅದೇ ಉಗ್ರರು ಗಾಯತ್ರಿ ಮಂತ್ರವನ್ನ ಪಠಿಸಿ ಕ್ಷಮೆ ಕೇಳುವಂತಹ ದಿನ ಸಮೀಪದಲ್ಲಿದೆ. ವಿಶ್ವಮಟ್ಟದಲ್ಲಿ ಭಾರತವು ಉಗ್ರವಾದವನ್ನ ಸಂಪೂರ್ಣ ಬೇರು ಸಹಿತ ಕಿತ್ತು ಹಾಕುವಂತಹ ದಿನ ಸಮೀಪದಲ್ಲಿದೆ. ನಾವೆಲ್ಲ ಭಾರತೀಯರು ನಮ್ಮ ಸೇನೆ ಹಾಗೂ ಸರ್ಕಾರಕ್ಕೆ ಸಂಪೂರ್ಣವಾದಂತಹ ಸಹಮತವನ್ನ ನೀಡೋಣ. ಭಾರತವನ್ನ ವಿಶ್ವಮಟ್ಟದಲ್ಲಿ ಪ್ರಜ್ವಲಿಸುವಂತೆ ಮಾಡೋಣ. ಜೈ ಶ್ರೀರಾಮ್, ವಂದೇ ಮಾತರಂ.